ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಜವಾಹರ್ ಬಾಲ್ ಮಂಚ್ ಜಿಲ್ಲಾ ಮಟ್ಟದ ಚಿತ್ರಕಲಾ ಸ್ಪರ್ಧೆಯನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳಿಗೆ ನಗರದ ಹೊರವಲಯ ವನ್ನೇನಹಳ್ಳಿ ಜ್ಞಾನಬೋಧ ಪ್ರೌಢಶಾಲೆಯಲ್ಲಿ ಏರ್ಪಡಿಸಲಾಗಿತ್ತು. ಆಹಾರ ಮತ್ತು ನಾಗರಿಕ ಸಚಿವರಾದ KH ಮುನಿಯಪ್ಪನವರು ಜವಾಹರ್ ಬಾಲ್ ಮಂಚ್ ಡ್ರಗ್ಸ್ ಬೇಡ ಎಂದು ಹೇಳೋಣ ಕಾರ್ಯಕ್ರಮಕ್ಕೆ ಸಿಗ್ನೇಚರ್ ಕ್ಯಾಂಪೇನ್ಗೆ ಸಹಿ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದ ಅವರು, ವಿದ್ಯಾರ್ಥಿಗಳಲ್ಲಿ ದೇಶಪ್ರೇಮ, ಸೌಹಾರ್ದತೆ, ಶಾಂತಿ, ಸಹೋದರತೆ ಭಾವನೆಗಳನ್ನು ಬೆಳೆಸುವ ಅಗತ್ಯವಿದೆ ಎಂದು ತಿಳಿಸಿದರು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ, ಬೌದ್ಧರೆಲ್ಲರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ತಮ್ಮ ಅಪಾರವಾದಂತಹ ತ್ಯಾಗ ಬಲಿದಾನ ಪ್ರತೀಕವಾಗಿ ಇಂದು ನಮಗೆ ಸ್ವಾತಂತ್ರ್ಯ ಲಭಿಸಿದೆ. ಈ ಸಂದೇಶವನ್ನು ಮಕ್ಕಳಿಗೆ ಮನವರಿಕೆ ಮಾಡಿಕೊಡಬೇಕಾಗಿದೆ ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಆರ್ಯ ವೈಶ್ಯ ಮಂಡಳಿ ರಾಜ್ಯಾಧ್ಯಕ್ಷರಾದ KV Ramprasad, ಮಾವು ಮಾರಾಟ ಮಂಡಳಿ ನಿಗಮದ ರಾಜ್ಯಾಧ್ಯಕ್ಷರಾದ ಮುದ್ದು ಗಂಗಾಧರ್, ಕೋಲಾರ ಜಿಲ್ಲಾ ಕಿಸಾನ್ ಕೆ ಜಿಲ್ಲಾಧ್ಯಕ್ಷರಾದ ಊರುಬಾಗಿಲು ಶ್ರೀನಿವಾಸ್, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ಎಸ್ಸಿ ಘಟಕದ ಅಧ್ಯಕ್ಷರಾದ ಕೆ ಜಯದೇವ್, ಜವಾಹರ್ ಬಾಲ್ ಮಂಚ್ ರಾಷ್ಟ್ರೀಯ ಅಧ್ಯಕ್ಷರಾದ ಹರೀಶ್, ರಾಜ್ಯಾಧ್ಯಕ್ಷರಾದ ಮೋಹಿನ್, ಜಿಲ್ಲಾಧ್ಯಕ್ಷರಾದ ನವೀನ್ ಭಟ್ರಳ್ಳಿ, ಮಹಿಳಾ ಘಟಕದ ರಾಜ್ಯ ಮುಖಂಡರಾದ ಚಂದ್ರಕಲಾ, ಸಿಐಟಿಯು ಮುಖಂಡರಾದ ಯಲ್ಲಪ್ಪ, ಸೋಮಶೇಖರ್, ವೆಂಕಟಪತಿಯಪ್ಪ, ಕಾಂಗ್ರೆಸ್ ಸೇವಾದಳ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ಶಂಕರಪ್ಪ, ತಾಲೂಕು ಕಿಸಾನ್ ಕೇತ್ ಅಧ್ಯಕ್ಷರಾದ ನಾಗರಾಜ್, ನಗರಸಭಾ ಸದಸ್ಯರಾದ ಮುರಳಿಗೌಡ, ಅರಣ್ಯ ಇಲಾಖೆ ನಿವೃತ್ತ ಅಧಿಕಾರಿ ವೆಂಕಟೇಶಪ್ಪ, ಬಸವನತ್ತ ಮುಂತಾದ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. Kittandur Venkatram, Punch TV news, Kolar. Prasad ಅಣ್ಣನ್
ಜೈಕಾರ ಹಾಕೋಣ,
ಜೈಕಾರ ಹಾಕೋಣ. ಈ ಕಡೆ ನೋಡಿ. ಓಕೆ.
Writing their name and everything.
Okay, sir.
Participation.
Okay. We should keep the
Along with them, when we are coming stage, they will five five people will come, they will see the medal.
Okay.
ಜ್ಯೋತಿ ಅಲ್ಲ, ಜ್ಞಾನ ಏನಿದೆಯಲ್ಲ ನಿಮ್ಮ ಜ್ಞಾನ ವಿದ್ಯಾ ಸಮಿತಿ, ಜ್ಞಾನಬೋಧ ಶಾಲೆ, ತಮಗೆ ನಾವು ಅಲ್ಲಿ ಬೆಂಗಳೂರಲ್ಲಿರುವಂಥ KPCC office, Queens Road, Bharat Jodo ಆಡಿಟೋರಿಯಂಗೆ November 14 ಸರ್ಟಿಫಿಕೇಟ್ಸ್ನ ಮಾರ್ಕರ್ಸಿಂದ ಬರ್ಸ್ಕೋಬೇಕು. ನಮ್ಮ ಶಿಕ್ಷಕರಲ್ಲಿ ಮನವಿ ಮಾಡ್ತೀನಿ ಇಲ್ಲಿ.
ಸರ್ ಜೊತೆ.
ಮಕ್ಕಳೆಲ್ಲ ಶಿಕ್ಷಕರು ಹೋಗಿ ಬರ್ತಾರೆ.
ಮಕ್ಕಳ ಹತ್ರ ಕೊಟ್ಟು ಬರೀತಾರೆ, ನೀವು ಬನ್ನಿ.
ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮವನ್ನ ಮೆರುಗುಗೊಳಿಸಬೇಕು.
ಗಾಂಧೀಜಿಯವರ ನಾಯಕತ್ವದಲ್ಲಿ ಈ ದೇಶ ಸ್ವಾತಂತ್ರ್ಯವನ್ನು ಪಡೆಯಬೇಕಾದ್ರೆ ಈ ರಾಷ್ಟ್ರದ ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿ ಎಲ್ಲ ಭಾರತೀಯರು ಮಹಾತ್ಮ ಗಾಂಧೀಜಿಯವರ ಕೈ ಜೋಡಿಸಿ ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ನಂತರ ಆ ದಿನ ಪಂಡಿತ್ ಜವಾಹರ್ಲಾಲ್ ನೆಹರು ಅವರನ್ನ ಮಹಾತ್ಮ ಗಾಂಧೀಜಿ ಮತ್ತು ಬಹಳಷ್ಟು ಪ್ರಮುಖರು ಸೇರಿ ಈ ರಾಷ್ಟ್ರದ ಪ್ರಧಾನಿಯಾಗಿ ಮಾಡ್ತಾರೆ. ಈ ಸಂವಿಧಾನ ರಚನೆ ಮಾಡಲಿಕ್ಕೆ ಯಾರನ್ನ ಮಾಡಬೇಕು ಅಂತೇಳಿ ಮಹಾತ್ಮ ಗಾಂಧೀಜಿನ ಕೇಳಿದಾಗ ಅದೇ ಮಹಾತ್ಮ ಗಾಂಧೀಜಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ರಾಷ್ಟ್ರದ ಸಂವಿಧಾನವನ್ನು ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟು ಡ್ರಾಫ್ಟ್ ಕಮಿಟಿ ಚೇರ್ಮನ್ ಅನ್ನು. ಮಕ್ಕಳಿಗೆ ಸಾಕಷ್ಟು ವಿಷಯಗಳು ಗೊತ್ತಿಲ್ಲ. ಯುವ ಪೀಳಿಗೆ ಇವತ್ತು 8 ವರ್ಷದಿಂದ 18 ವರ್ಷದ ಮಕ್ಕಳು ಈ ದೇಶದ ಇತಿಹಾಸವನ್ನ ಅರ್ಥ ಮಾಡಿಕೊಳ್ಬೇಕು. ಈ ಚರಿತ್ರೆಯಲ್ಲಿ ತ್ಯಾಗ ಬಲಿದಾನಗಳೇನಿದೆ, ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತರಬೇಕಾದ್ರೆ ಎಲ್ಲ ವರ್ಗದ ಎಲ್ಲ ಧರ್ಮದ ಜನರು ಕೂಡ ಈ ರಾಷ್ಟ್ರದಲ್ಲಿ ಸೇವೆ ಮಾಡಿದ್ದಾರೆ, ಜೈಲು ವಾಸ ಮಾಡಿದ್ದಾರೆ, ಪ್ರಾಣ ಬಲಿದಾನವಾಗಿದೆ. ಅದರಿಂದ ಇವತ್ತು ನಾವು ಸ್ವತಂತ್ರರಾಗಿ ಇವತ್ತು ಇಲ್ಲಿ ಈ ವಿಷಯಗಳನ್ನ ಪಠ್ಯಪುಸ್ತಕಗಳಲ್ಲಿ ಸವಿಸ್ತಾರವಾಗಿ ತಿಳಿಸ್ತಾ ಇದ್ರು. ಮೊದಲು ನಾವೆಲ್ಲ ಪ್ರೈಮರಿ ಸ್ಕೂಲ್, ಮಿಡ್ಲ್ ಸ್ಕೂಲ್ ಓದ್ಬೇಕಾದಾಗ ಎಲ್ಲರ ವಿಷಯನೂ ಪಂಡಿತ್ ಜವಾಹರ್ಲಾಲ್ ನೆಹರು ಇರ್ತಿತ್ತು, ಮಹಾತ್ಮ ಗಾಂಧೀಜಿ, ಮೌಲಾನಾ ಆಜಾದ್ ಅವರು, ಗೋಖಲೆ ಅವರು, ಪಂತ್ ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ಈ ರೀತಿ ಸಾಕಷ್ಟು ಸ್ವಾತಂತ್ರ್ಯ ಹೋರಾಟಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡು ತನು ಮನ ಧನ ಮತ್ತೆ ಮನೆಯನ್ನು ಬಿಟ್ಟು ನಿರಂತರವಾಗಿ ವರ್ಷಾಂತರ ಕಾಲ ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಮಹಾನ್ ಚೇತನಗಳನ್ನು ನಾವಿವತ್ತು ಸವಿನೆನಪು ಮಾಡಿಕೊಂಡು ಈ ದೇಶದ ಸ್ವತಂತ್ರ ಪೂರ್ವ ಮತ್ತು ಸ್ವತಂತ್ರದ ಮೇಲೆ ಜವಾಹರ್ಲಾಲ್ ನೆಹರು ಅವರು ನಡೆದಂಥ ದಾರಿ, ಅವರ ತ್ಯಾಗ ಅವೆಲ್ಲವನ್ನು ತಿಳಿಸಬೇಕು. ಮಕ್ಕಳಲ್ಲಿ ಹೊಸ ಚೈತನ್ಯ, ಹೊಸ ಹುರುಪು ಮೂಡಬೇಕು ಮತ್ತು ಈ ದೇಶದ ಸ್ವಾತಂತ್ರ್ಯದ ಒಂದು ಸ್ಫೂರ್ತಿ ಯಾವ ರೀತಿ ಆಯಿತು ಅನ್ನೋದು ಮಕ್ಕಳಿಗೆ ಗೊತ್ತಿರಬೇಕು.
ಪ್ರಜಾ ಪಾಲಕರಾಗಿ, ಚೈತನ್ಯರಾಗಿ, ವಿದ್ಯಾವಂತರಾಗಿ ಎಷ್ಟು ಎತ್ತರಕ್ಕೆ ಬೆಳೀತೀರ. ಇದು ನಿಮ್ಮ ದಿನಗಳು ಬಹಳ ಉತ್ತಮವಾದದ್ದು, ಕಲ್ಮಶವಿಲ್ಲದ ದಿನಗಳು. ಇದನ್ನು ನಿಮ್ಮಲ್ಲಿ ಏನು ತುಂಬಿಸ್ಕೊಂತೀರೋ ಅದು ಪ್ರೇರಣೆ ಕೊಡುತ್ತೆ. ಆದ್ದರಿಂದ ಶ್ರದ್ಧೆಯಿಂದ, ಭಕ್ತಿಯಿಂದ ನಿಮ್ಮ ನಿಮ್ಮ ಪಾಠಗಳಲ್ಲಿ ಶ್ರದ್ಧೆಯಲ್ಲಿ, ಗುರುಗಳಲ್ಲಿ ಭಕ್ತಿಯಾಗಿ ಎಲ್ಲವನ್ನು ನಡೆಸಿಕೊಂಡು ಒಂದು ಮಾರ್ಗದರ್ಶಕರಾಗಿ ನಾಳೆ ದೇಶವನ್ನು ಕಟ್ಟೋದು ಕೂಡ ನೀವೇ.
ಈ ಕಾರ್ಯಕ್ರಮ ಜಿಲ್ಲಾದ್ಯಂತ ಎಲ್ಲ ಶಾಲೆಯ ಮಕ್ಕಳು ಬಂದು ಭಾಗವಹಿಸಿ ಸುಮಾರು ಒಂದು 25 ಶಾಲೆ ಮಕ್ಕಳು ಬಂದಿದ್ದಾರೆ. ತುಂಬ ಯಶಸ್ವಿ ಆಗ್ತಾ ಇದೆ. ಅದೇ ಸಂದರ್ಭದಲ್ಲಿ ನಮ್ಮ ರಾಜ್ಯದಿಂದ ಸಂಚಾಲಕರಾದ ನರೇಶ್ ಕುಮಾರ್ ಸರ್ ಅವರು ಬಂದಿದ್ದಾರೆ. ಅವರು ನ್ಯಾಷನಲ್ ಸಂಚಾಲಕರು ಇದಕ್ಕೆ. ಮತ್ತು ಚಂದ್ರಕಲಾ ಮೇಡಮ್ ಅವರು ಬಂದಿದ್ದಾರೆ. ರಾಜ್ಯಾಧ್ಯಕ್ಷರಾದ ಮೋಹಿನ್ ಸರ್ ಅವರು ಬಂದು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಮಾಡಿದ್ದಾರೆ. ನಮಗೆ ತುಂಬ ಖುಷಿ ಆಗ್ತಾಯಿದೆ. ಚಿತ್ರಕಲೆಯಲ್ಲಿ ನಾವು 3 ಥೀಮ್ಸ್ ಕೊಟ್ಟಿದ್ದೀರಿ ಏಜ್ ಗ್ರೂಪ್ಸ್ಗೆ. 7 to 10 ಅವ್ರಿಗೆ ಮೈ ಇಂಡಿಯನ್ ಫೆಸ್ಟಿವಲ್ಸ್ ಅಂತ ಕೊಟ್ಟಿದ್ದೀರಿ. 11 to 14 years ಅವ್ರಿಗೆ ಮೈ ಡ್ರೀಮ್ ಫಾರ್ ವರ್ಲ್ಡ್ ಅಂತ ಕೊಟ್ಟಿದ್ದೀರಿ. ಮತ್ತು 15 to 18 ಅವ್ರಿಗೆ my vision for New Delhi. ಇದರಲ್ಲಿ ವಿಧ ವಿಧವಾಗಿ ಅವ್ರಿಗೆ ಇದು ಕೊಟ್ಟಿದ್ದೀವಿ ಥೀಮ್ಸು. ಅದರಲ್ಲಿ ಸೆಲೆಕ್ಟ್ ಆದವ್ರಿಗೆ ರಾಜ್ಯ ಮಟ್ಟದಲ್ಲಿ 9ನೇ ತಾರೀಕು ಕಾರ್ಯಕ್ರಮ ಮಾಡಿ ಅದನ್ನ ಯಶಸ್ವಿ ಮಾಡ್ತೀರಿ. ಅದರಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಭಾಗವಹಿಸ್ತಾರೆ. ಭಾಗವಹಿಸಿದವ್ರಿಗೆಲ್ಲ ಪ್ರಶಸ್ತಿ ಪತ್ರ, ಅವ್ರಿಗೆ ಮೆಡಲ್ಸ್ ಕೊಡ್ತಾ ಇದ್ದೀರಿ, ಪ್ರೋತ್ಸಾಹ ಪತ್ರನೂ ಕೊಡ್ತಾ ಇದ್ದೀರಿ.
ಎಷ್ಟು ಮಕ್ಕಳು ಭಾಗವಹಿಸ್ತಾ ಇದ್ದಾರೆ ಸರ್ ಕಾರ್ಯಕ್ರಮ?
ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 700-800 ಜನ ಮಕ್ಕಳು ಭಾಗವಹಿಸಿದ್ದಾರೆ.
ಕರ್ನಾಟಕಕ್ಕೆ ಹೋಗ್ಬಿಟ್ಟಿದೆ ಅಲ್ಲ 9ರಲ್ಲಿ, ಅದರಲ್ಲಿ 2 ಬಂಗಾರ, ಅಂದ್ರೆ ಬಂಗಾರ ನಿಜವಾದ ಬಂಗಾರ ಕೊಟ್ಟಿರೋದು ಅವರಿಗೆ. ಅವರಿಗೆ ಅಲ್ಲಿ 3 ದಿನ ಒಂದು ಕ್ಯಾಂಪ್ ನ ಮಾಡಿದ್ವಿ. ನನಗೆ ಪೂರ್ತಿ ವಿಶ್ವಾಸ ಇದೆ, ಕೋಲಾರಿಂದ ಕೂಡ ಒಳ್ಳೆ ಚಿತ್ರಕಲೆ ತಾವು ಬಿಡಿಸಿ ತಾವು ಕೂಡ ಬಂಗಾರ ಪದಕವನ್ನು ತಗೊಳ್ಳೋದ್ರಲ್ಲಿ ಯಾವ್ದು ಅನುಮಾನ ಇಲ್ಲ ಅಂತ ನಾನು ವೇದಿಕೆ ಮುಖಾಂತರ ಹೇಳ್ತೀನಿ.
ಸುಮಾರು 10 ವರ್ಷಗಳ ಹಿಂದೆ ಪ್ರಾರಂಭ ಆಗಿತ್ತು. ಇದರ
Big dream for Rahul Gandhi. So what Rahul Gandhi ji is thinking about the young children's young mind in all over India, you are the future of India. The children are the future of India. So our Rahul Gandhi ji is focusing the children in all the platform, sports, cultural, and then what are the special categories, state level and national level, the competitions. So especially in the Karnataka states, last year conducted the state level, district level competition, and the state level competition and national level competition. So the Karnataka children are very, very smart.